ಈ ದೇಶದ ಜನ 11 ವರ್ಷಗಳಿಂದ ಅಚ್ಚೇ ದಿನ ಯಾವಾಗ ಬರುತ್ತೆ ಅಂತ ಕಾದು ಕಾದು ಹೈರಾಣಾಗಿರುವಾಗ ಬಿಜೆಪಿ ಸಂಸದರಿಗೆ ಮತ್ತೆ ಅವ್ರ ಕುಟುಂಬಕ್ಕೆ ಅಚ್ಚೇ ದಿನ ಬಂದೇ ಬಿಟ್ಟಿದೆಯಾ? ಬಿಜೆಪಿ ಸಂಸದ ನಿಶಿಕಾಂತ್ ದುಬೆ ಅವರ ಪತ್ನಿ ಅನಾಮಿಕಾ ಗೌತಮ್ ಆಸ್ತಿ ಕೆಲವೇ ಲಕ್ಷಗಳಷ್ಟಿದ್ದು 31 ಕೋಟಿಗೂ ಮೀರಿದ್ ಹೇಗೆ? ಸಂಸದರೊಬ್ಬರ ಕುಟುಂಬದ ಈ ಸಂಪತ್ತಿನ ಹಿಂದೆ ಯಾವ ಮ್ಯಾಜಿಕ್ ಕೆಲಸ ಮಾಡಿದೆ ಮತ್ತೆ ನಿಜವಾಗಿನೂ ಈ ಹಣಕಾಸು ಒದಗಿಸಿದವರು ಯಾರು? ಸಾಲ ನೀಡುವವರಲ್ಲಿ ಒಬ್ಬರಾದ ಅಭಿಷೇಕ್ ಝಾ ಅವರು ಇದನ್ನ ನಿರಾಕರಿಸಿದ್ರೆ ಅನಾಮಿಕಾ ಗೌತಮ್ ಅವರ ಹಣ ಎಲ್ಲಿಂದ ಬಂತು? 4 ಬಾರಿ ಬಿಜೆಪಿ ಸಂಸದರಾಗಿರುವವರ ಸಮಗ್ರತೆಯನ್ನ ಪ್ರಶ್ನೆ ಮಾಡುವಂತಹ ಪ್ರಕರಣದ ಬಗ್ಗೆ ದೇಶದ ಭ್ರಷ್ಟಾಚಾರ ವಿರೋಧಿ ಲೋಕ್ಪಾಲ್ ಯಾಕೆ ಮೌನವಾಗಿದೆ? ಪ್ರಧಾನಿಯಿಂದ ಗೃಹ ಸಚಿವರವರೆಗೆ ಬಿಜೆಪಿ ನಾಯಕತ್ವ ತಮ್ಮದೇ ಸಂಸದರ ಮೇಲಿನ ಅಕ್ರಮಗಳ ಆರೋಪದ ಬಗ್ಗೆ ಯಾಕೆ ಮೌನವಾಗಿದೆ? ಮೋದಿ ಶಾ ಜೋಡಿಯ ಅತ್ಯಾಪ್ತ ಸಂಸತ್ತಿನಲ್ಲಿ ಅದಾನಿ ವಿರುದ್ಧ ಯಾರೇ ಮಾತಾಡಿದ್ರು ಅವ್ರ ಮೇಲೆ ಮುಗಿಬೀಳುವ ಹಾಗೆ ಪ್ರಚೋದನಕಾರಿ ಹೇಳಿಕೆಗಳನ್ನ ನೀಡುವಂತಹ ನಿಶಿಕಾಂತ್ ದುಬೆಯ ಪತ್ನಿಯ ಸಂಪತ್ತಿನ ರಹಸ್ಯ ಏನು? ದೇಶದ ಜನರಿಗೆ ಅಚ್ಚೇ ದಿನ ಬಾರದೇ ಇದ್ರೂ ಕೂಡ ಬಿಜೆಪಿ ಸಂಸದರ ಕುಟುಂಬಕ್ಕೆ ಈ ಅಚ್ಚೇ ದಿನ ಬಂದೇ ಬಿಟ್ಟಿದ್ಯಾ ಅಂತ ಕೇಳಲೇಬೇಕಾದಂತಹ ಈ ಪ್ರಕರಣದ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಇದಕ್ಕೂ ಮುನ್ನ ನೀವಿನ್ನು ವಾರ್ತಾಭಾರತಿ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗ್ ತಿಳಿಸಿ. ಹಾಗೆ ಈ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗಿನ ವಿಷಯಕ್ಕೆ ಬರೋಣ. 2014ರಲ್ಲಿ ಮೋದಿ ನಾ ಖಾವುಂಗ ನಾ ಖಾನೆ ದೂಂಗ ಅಂತ ಬಹಳ ದೊಡ್ಡದಾಗಿ ಹೇಳಿದಾಗ ಎಲ್ಲಾನು ಬದಲಾಗ್ಬಿಡುತ್ತೆ ಅಂತ ಜನರು ಭ್ರಮೆಗೆ ಬಿದ್ದಿದ್ರು. ಪಾರದರ್ಶಕ ಮತ್ತೆ ಜವಾಬ್ದಾರಿಯುತ ಸರ್ಕಾರ ಬಂದೇ ಬಿಡ್ತು ಅಂತ ಅಂದುಕೊಳ್ಳಾಯ್ತು. ಆದ್ರೆ ಅಸಲಿ ಬಣ್ಣ ಬಯಲಾಗೋದಕ್ಕೆ ಹೆಚ್ಚು ಕಾಲ ಹಿಡಿದಿರ್ಲಿಲ್ಲ. ಈಗ ಒಂದು ದಶಕದ ನಂತರ ಈ ಸರ್ಕಾರದ ಬೂಟಾಟಿಕೆ ಇನ್ನಷ್ಟು ಕಣ್ಣಿಗೆ ಹೊಡೆಯೋ ಹಾಗಿದೆ. ಅದೇ ಮೋದಿ ಅವರ ಜನರೇ ಭ್ರಷ್ಟಾಚಾರದ ಅಕ್ರಮಗಳ ಕೆಸರಿನಲ್ಲಿ ಬಿದ್ದು ಹೊರಳಾಡ್ತಾ ಇರೋದು ವಿಪರ್ಯಾಸ ಆಗಿದೆ. 4 ಬಾರಿಯ ಬಿಜೆಪಿ ಸಂಸದ ನಿಶಿಕಾಂತ್ ದುಬೆ ಮತ್ತೆ ಅವರ ಪತ್ನಿ ಅನಾಮಿಕಾ ಗೌತಮ್ ವಿರುದ್ಧ ಕಾಂಗ್ರೆಸ್ ವಕ್ತಾರೆ ಸುಪ್ರಿಯಾ ಶ್ರೀನೇತ್ ಅವರು ಇತ್ತೀಚೆಗೆ ನಡೆಸಿದಂತ ಪತ್ರಿಕಾಗೋಷ್ಠಿಯಲ್ಲಿ ಬಿಜೆಪಿ ಆಡೋದಕ್ಕೂ ಅದರ ಅಸಲಿ ಮುಖಕ್ಕೂ ಇರುವಂತಹ ಅಂತರವನ್ನ ತೋರಿಸಿದ್ದಾರೆ. IT returns, ಚುನಾವಣಾ ಅಫಿಡವಿಟ್ಗಳು ಮತ್ತೆ ಲೋಕ್ಪಾಲ್ಗೆ ಸಲ್ಲಿಸಲಾದಂತಹ ದೂರಿನಂತಹ ದಾಖಲೆಗಳನ್ನ ಆಧಾರವಾಗಿಟ್ಕೊಂಡು ಸುಪ್ರಿಯಾ ಶ್ರೀನೇತ್ ಅವರು ದುಬೆಯ ಅಕ್ರಮಗಳನ್ನ ಬಯಲಿಗೆಳೆದಿದ್ದಾರೆ. ದುಬೆ ಅವರ ಪತ್ನಿಯ ಆಸ್ತಿಯಲ್ಲಿ ಅಸಾಧಾರಣ ಏರಿಕೆಯಾಗಿರೋದು ಈಗ ಬಹಿರಂಗ ಆಗಿದೆ. ಇದು ಅವರ ಘೋಷಿತ ಆದಾಯಕ್ಕೆ ಪೂರ್ತಿಯಾಗಿ ವಿರುದ್ಧವಾಗಿದೆ. ಇದು ಮೋದಿ ಸರ್ಕಾರಕ್ಕೆ ನೇರ ಸವಾಲಾಗಿದೆ. ಅಧಿಕಾರಕ್ಕೆ ಬರುವಾಗ ಆಡಿದಂಥ ಮಾತುಗಳಿಗೆ ಮೋದಿ ಸರ್ಕಾರ ಎಷ್ಟು ಬದ್ಧವಾಗಿದೆ ಅನ್ನೋದರ ಪರೀಕ್ಷೆ ಇದಾಗಿದೆ. ಸುಪ್ರಿಯಾ ಶ್ರೀನೇತ್ ಅವರು ಪುರಾವೆಗಳನ್ನ ಇಟ್ಕೊಂಡು ಮಾಡಿರುವಂತಹ ಆರೋಪಗಳು ಉತ್ಪ್ರೇಕ್ಷೆಯ ಆರೋಪಗಳಾಗಿಲ್ಲ. ಅವರು ಮುಂದಿಟ್ಟಿರುವಂತಹ ವಿವರಗಳು ದಿಗ್ಭ್ರಮೆಗೊಳಿಸುವ ಹಾಗಿವೆ ಮತ್ತೆ ಅದರ ಸಮಗ್ರ ಪರಿಶೀಲನೆ ಅಗತ್ಯ ಇದೆ. ಈಗ 2009ರಲ್ಲಿ ದುಬೆ ಮೊದಲ ಚುನಾವಣೆಯ ಕಣಕ್ಕಿಳಿದಾಗ ಅವ್ರ ಪತ್ನಿ ಅನಾಮಿಕಾ ಗೌತಮ್ 50 ಲಕ್ಷ ಮೌಲ್ಯದ ಚರಾಸ್ತಿಗಳನ್ನ ಘೋಷಣೆ ಮಾಡಿದ್ರು. ಅವ್ರ ಹೆಸರಿನಲ್ಲಿ ಯಾವುದೇ ಸ್ಥಿರ ಆಸ್ತಿಗಳು ಅಥವಾ ಸಾಲಗಳು ಇರಲಿಲ್ಲ. ಅದಾದ ನಂತರದ ವರ್ಷಗಳಲ್ಲಿ ಬಿಜೆಪಿ ಸಂಸದರಾಗಿ ಸಂವಹನ ಮತ್ತೆ ಮಾಹಿತಿ ತಂತ್ರಜ್ಞಾನದ ಸಂಸದೀಯ ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ ದುಬೆ ಅವರ ರಾಜಕೀಯ ಸ್ಥಾನಮಾನ ಹೆಚ್ಚಾಯಿತು.
ಇದ್ರ ಜೊತೆಗೆ ಅವರ ಪತ್ನಿಯ ಸಂಪತ್ತಿನಲ್ಲಿಯೂ ಕೂಡ ಅದ್ಭುತ ಏರಿಕೆ ಕಂಡು ಬಂತು. 2014ರ ಹೊತ್ತಿಗೆ ಅನಾಮಿಕಾ ಗೌತಮ್ ಚರಾಸ್ತಿಗಳು ಸುಮಾರು 1.03 ಕೋಟಿ, ಅಂದ್ರೆ ಡಬಲ್ ಆದ್ವು. ಅವರು 5.53 ಕೋಟಿ ಮೌಲ್ಯದ ಸ್ಥಿರಾಸ್ತಿಯನ್ನ ಸಂಪಾದಿಸಿದ್ರು. ಇದರಿಂದಾಗಿ ಅವರ ಒಟ್ಟು ಮೌಲ್ಯ ಸುಮಾರು 6.5 ಕೋಟಿಗೆ ತಲುಪ್ತು. ಮತ್ತೆ ಯಾವುದೇ ಘೋಷಿತ ಸಾಲಗಳಿರಲಿಲ್ಲ. 2019ರ ಚುನಾವಣಾ ಅಫಿಡವಿಟ್ ಮತ್ತಷ್ಟು ಏರಿಕೆಯನ್ನ ತೋರಿಸ್ತು. ಚರಾಸ್ತಿಗಳು 3.72 ಕೋಟಿಗೆ ಮತ್ತೆ ಸ್ಥಿರಾಸ್ತಿಗಳು 9.35 ಕೋಟಿಗೇರಿ ಒಟ್ಟು 13.06 ಕೋಟಿ ಏರ್ತು. 2024ರಲ್ಲಿ ಇತ್ತೀಚೆಗೆ ಘೋಷಣೆ ಮಾಡಲಾದಂತಹ ಅಂಕಿಅಂಶಗಳಂತೂ ಬೆರಗುಗೊಳಿಸುವಷ್ಟಿವೆ. ಅನಾಮಿಕಾ ಗೌತಮ್ ಅವರ ಚರಾಸ್ತಿಗಳು ಸುಮಾರು 28.94 ಕೋಟಿ ಏರಿದ್ದು, ಅವರ ಸ್ಥಿರಾಸ್ತಿ 10.66 ಕೋಟಿಗಳಷ್ಟಿದೆ. 8.28 ಕೋಟಿ ಸಾಲವನ್ನ ಲೆಕ್ಕ ಹಾಕಿದ ನಂತರ ಅವರ ನಿವ್ವಳ ಆಸ್ತಿ 31.32 ಕೋಟಿಗಳಷ್ಟಿದೆ ಈಗ. ಅಂದ್ರೆ 15 ವರ್ಷಗಳ ಅವಧಿಯಲ್ಲಿ ಅವ್ರ ಸಂಪತ್ತಿನಲ್ಲಿ 60 ಪಟ್ಟು ಹೆಚ್ಚಳ ಆಗಿದೆ. ಈ ಅವಧಿಯಲ್ಲಿ ಅವ್ರ ಪತಿ ನಿಶಿಕಾಂತ್ ದುಬೆ ಗಮನಾರ್ಹ ಅಧಿಕಾರವನ್ನ ಹೊಂದಿದ್ರು. ಅವ್ರ ಪತ್ನಿಯ ಸಂಪತ್ತು ಬೃಹತ್ ಪ್ರಮಾಣದಲ್ಲಿ ಏರಿದೆ ಮಾತ್ರ ಅಲ್ಲ, ಈ ಸ್ವತ್ತುಗಳಿಗೂ ಅನಾಮಿಕಾ ಗೌತಮ್ ಘೋಷಿತ ಆದಾಯಕ್ಕೂ ದೊಡ್ಡ ಮಟ್ಟದ ಅಂತರ ಇದೆ. 2013-14ರಲ್ಲಿ ಅವರು 3.96 ಲಕ್ಷಗಳ ಸಾಧಾರಣ ವಾರ್ಷಿಕ ಆದಾಯವನ್ನು ಹೊಂದಿದ್ರು. 2017-19ರ ವೇಳೆಗೆ ಇದು 2.16 ಕೋಟಿಗೆ ಏರ್ತು. ಅಂದ್ರೆ 54 ಪಟ್ಟು ಏರಿಕೆ ಆಯ್ತಿದು. 2024ರ ವೇಳೆಗೆ ಅದು ಸುಮಾರು 2.63 ಕೋಟಿ ಆಗಿತ್ತು. ಈ ಕೆಲವೇ ಕೋಟಿಗಳ ಆದಾಯ 31 ಕೋಟಿಗಿಂತ ಹೆಚ್ಚಾಗೋದಿಕ್ಕೆ ಹೇಗ್ ಸಾಧ್ಯ ಅಂತ ಸುಪ್ರಿಯಾ ಶ್ರೀನೇತ್ ಅವ್ರು ಕೇಳಿದ್ದಾರೆ.
अनामिका गौतम या अनुकांत दुबे जानी जाती हैं, बहुत अच्छी लाइफस्टाइल की शौकीन है, होना भी चाहिए। अपनी तमाम जगहों पर फोटो डालती हैं, बड़ी बड़ी जगहों पर ट्रैवल करती हैं, बड़ी बड़ी गाड़ियां हैं इन लोगों के पास, लाइफस्टाइल तो क्या गजब की लाइफस्टाइल है। तो इनका जब एसेट का खुलासा हुआ, ये आपके सामने है। अनामिका गौतम जी 2009 में जब पहला एफिडेविट निशिकांत दुबे जी ने अपना भरा, तो इनके मूवेबल एसेट, जिसमें आपके पास कैश, बैंक में आपके पास कितना पैसा है, ज्वेलरी आपके पास है, जो मूवेबल एसेट्स होते हैं, वो 50 लाख रुपए के थे। इनका कोई इमूवेबल एसेट नहीं था, इनके पास कोई प्रॉपर्टी नहीं थी, इनके पास कोई लोन भी नहीं था। तो मोटा मोटा 50 लाख की संपत्ति की मालकिन थी निशिकांत दुबे जी की पत्नी अनामिका गौतम अनुकांत दुबे जी। 2014 में जब इलेक्शन एफिडेविट दायर हुआ तो धर्म पत्नी साक्षात लक्ष्मी जी का रूप बनी और उनका जो मूवेबल एसेट था वो 50 लाख से तो दुगना हो ही गया, 1 करोड़ 3 लाख के आसपास। उनका इमूवेबल एसेट जो था, और यहां पे गौर से इन फिगर्स को देखिएगा क्योंकि हम इनकम से भी इसको कंपेयर करेंगे, उनका जो इमूवेबल एसेट था वो 5 करोड़ 53 लाख के आसपास पहुंचा। अभी भी उनके पास कोई लोन नहीं था, तो टोटल मालकिन बन गई 6.5 करोड़ की संपत्ति की, मूवेबल और इमूवेबल दोनों बनाकर।
फिर निशिकांत दुबे जी ने तीसरी बार चुनाव लड़ा और तीसरी बार इलेक्शन एफिडेविट सबमिट किया। और अब आप देखिए, 1 करोड़ की जो मूवेबल एसेट थे वो 3 करोड़ 72 लाख के हो गए। भगवान इतना संपत्ति, इतना धनाढ्य और इतना समृद्ध सबको बनाए। 1 करोड़ के मूवेबल एसेट तो 3 करोड़ 72 लाख के हुए ही, जो इमूवेबल एसेट थे वो 9 करोड़ 33 लाख के हो गए। तो वो टोटल मालकिन अब बन गई 13 करोड़ 6 लाख रुपए की। 50 लाख की मालकिन थी 2009 में, लेकिन 2019 आते आते ऐसी कृपा हुई कि वो 13 करोड़ 6 लाख की मालकिन बन गई। और जब 2024 का एफिडेविट आया, और इसको भी ध्यान से देखिएगा, उनके जो मूवेबल एसेट्स थे, जो धन संपत्ति, गाड़ियां, जेवर इत्यादि, वो 28 करोड़ 94 लाख के, नियरली 29 करोड़ रुपए के हो गए। और उनके जो इमूवेबल एसेट थे वो 10 करोड़ 66 लाख के हुए। इस बीच उन्होंने एक लोन भी ले लिया 8 करोड़ 28 लाख का, उन्होंने 4 लोगों से लोन लिया और इसके बारे में अभी मैं चर्चा करती हूं। अब वो टोटल मालकिन बन गई 31 करोड़ 32 लाख की। अगर आप मूवेबल और इमूवेबल को ऐड करिएगा और उसमें से लोन माइनस करिएगा तो इतने की वो मालकिन बन गई। 50 लाख से शुरुआत हुई थी, लेकिन चौथी बार सांसद बनने के बाद धर्म पत्नी जी 31 करोड़ 32 लाख की मालकिन हैं।
2024ರ ಅಫಿಡೇವಿಟ್ನಲ್ಲಿ 8.28 ಕೋಟಿ ಸಾಲದ ವಿಷಯವನ್ನ ಸೇರಿಸಲಾಗಿದೆ. ಅವ್ರ ಸಂಪತ್ತಿನ ವಿಚಾರದಲ್ಲಿ ಏನೋ ಅನುಮಾನಾಸ್ಪದವಾದದ್ರ ಬಗ್ಗೆ ಪ್ರಶ್ನೆ ಬರೋದೇ ಈ ಒಂದು ಅಂಶದಿಂದಾಗಿ. ಈ ಸಾಲವನ್ನ ನಾಲ್ವರು ವ್ಯಕ್ತಿಗಳಿಂದ ಪಡೆಯಲಾಗಿದೆ ಅಂತ ಹೇಳಲಾಗಿದೆ. ಅಭಿಷೇಕ್ ಝಾ ಅವರಿಂದ 1.20 ಕೋಟಿ, ಹಾಗೆ ಗುರಿಂದರ್ ಸಿಕ್ಕಾ ಅವರಿಂದ 3.24 ಕೋಟಿ, ಜಸ್ವಿಂದರ್ ಕೌರ್ ಅವರಿಂದ 1.34 ಕೋಟಿ ಮತ್ತೆ ಯೋಗೇಶ್ ಕುಮಾರ್ ಅವರಿಂದ 2.50 ಕೋಟಿಯನ್ನ ಪಡೆಯಲಾಗಿದೆ. ಆದ್ರೆ ನಿಶಿಕಾಂತ್ ದುಬೆ ವಿರುದ್ಧ ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದಂತಹ ಅಭಿಷೇಕ್ ಝಾ ಅವರು ಅನಾಮಿಕಾ ಗೌತಮ್ ಅವರಿಗೆ 1.20 ಕೋಟಿ ಸಾಲವನ್ನ ನೀಡಿಲ್ಲ ಅಂತ ಬಹಿರಂಗವಾಗಿಯೇ ಹೇಳಿದ್ದಾರೆ. ಯಾವುದೇ RTGS ವರ್ಗಾವಣೆ ಆಗಿರ್ಬೋದು ಅಥವಾ ಚೆಕ್ ವಹಿವಾಟು ಅಥವಾ ಇತರ ರೀತಿಯ ಹಣಕಾಸು ವಿನಿಮಯ ಇರಲಿಲ್ಲ ಅಂತ ಅವರು ಸ್ಪಷ್ಟಪಡಿಸಿದ್ದಾರೆ. ಅಂದ್ರೆ ಸಾಲ ಎನ್ನಲಾಗಿರೋದು ಒಂದು ಕಟ್ಟು ಕಥೆ ಅನ್ನುವಂಥ ಒಂದು ಅಂಶವನ್ನ ಇದು ಹೇಳುತ್ತೆ. ಸಾಲ ಕೊಟ್ಟಿರೋದನ್ನ ಅಭಿಷೇಕ್ ಝಾ ಅವರು ನಿರಾಕರಿಸಿರೋದ್ರಿಂದ ಈ 8.28 ಕೋಟಿ ಸಾಲದ ಬಗ್ಗೆನೇ ಈಗ ಅನುಮಾನ ಮೂಡುತ್ತೆ. ಶೆಲ್ ವಹಿವಾಟುಗಳು ಮತ್ತೆ ಅಕ್ರಮ ಹಣಕಾಸಿನ ಹರಿವಿನ ಬಗ್ಗೆ ಈಗ ಪ್ರಶ್ನೆಗಳು ಹೇಳೋದಕ್ಕೆ ಕಾರಣ ಆಗುತ್ತೆ. ಸಾಲವನ್ನ ಅಭಿಷೇಕ್ ಝಾ ಅವರು ನೀಡಿಲ್ಲ ಅನ್ನೋದಾದ್ರೆ ಈ ಹಣ ಎಲ್ಲಿಂದ ಬಂತು ಅನ್ನೋದು ಈಗ ದೊಡ್ಡ ಪ್ರಶ್ನೆ. ಉನ್ನತ ಹುದ್ದೆಗಳಲ್ಲಿನ ಭ್ರಷ್ಟಾಚಾರದ ವಿರುದ್ಧ ಕ್ರಮ ಕೈಗೊಳ್ಳಬೇಕಾಗಿರುವಂತಹ ಲೋಕ್ಪಾಲ್ ಈ ವಿಷಯದಲ್ಲಿ ನಿಷ್ಕ್ರಿಯವಾಗಿರೋದು ಇಲ್ಲಿ ಮತ್ತಷ್ಟು ಕಳವಳಕಾರಿ. ಅನಾಮಿಕಾ ಗೌತಮ್ ಅವರ ಆಸ್ತಿಯಲ್ಲಿನ ಈ ವ್ಯತ್ಯಾಸಗಳ ಬಗ್ಗೆ ಇದೇ ವರ್ಷ ಮೇ 24ರಂದು ಲೋಕ್ಪಾಲ್ಗೆ ದೂರನ್ನು ಸಲ್ಲಿಸಲಾಯಿತು. ಇದಕ್ಕೆ ಪ್ರತಿಕ್ರಿಯೆಯಾಗಿ ಜುಲೈ 24ರಂದು ನಿಶಿಕಾಂತ್ ದುಬೆ 4 ವಾರಗಳಲ್ಲಿ ಪ್ರತಿಕ್ರಿಯೆಯನ್ನು ನೀಡುವಂತೆ ನಿರ್ದೇಶಿಸುವಂತಹ ಒಂದು ಆದೇಶವನ್ನು ಹೊರಡಿಸಲಾಯಿತು. ಹಾಗೆ ಆ ಗಡುವು ಈಗ ಮುಗಿದೇ ಬಹಳ ಸಮಯ ಆಗಿದೆ, ಮತ್ತೆ ಲೋಕ್ಪಾಲ್ ಇಲ್ಲಿ ಮೌನವಾಗಿದೆ. ಏನಾದ್ರೂ ಕ್ರಮವನ್ನ ಕೈಗೊಂಡಿದೆಯಾ ಅನ್ನೋದ್ರ ಬಗ್ಗೆ ಜನರಿಗೆ ಉತ್ತರದಾಯಿಯಾಗಿರುವಂತಹ ಆ ಒಂದು ಸಂಸ್ಥೆಯಿಂದ ಯಾವುದೇ ಮಾಹಿತಿ ಇಲ್ಲ.
ಈ ಅಪಾರದರ್ಶಕತೆ ತೀವ್ರ ಕಳವಳಕಾರಿಯಾಗಿದೆ. ಆಡಳಿತ ಪಕ್ಷದ ಸಂಸದರ ವಿರುದ್ಧದ ಇಂಥ ಗಂಭೀರ ಆರೋಪಗಳ ಬಗ್ಗೆ ಅದು ಮೌನವಾಗಿರೋದು ಅದರ ವಿಶ್ವಾಸಾರ್ಹತೆಯನ್ನೇ ಈಗ ಇಲ್ಲವಾಗಿಸುವಂತಿದೆ. ಇತರ ತನಿಖಾ ಸಂಸ್ಥೆಗಳು ಮೋದಿ ಸರ್ಕಾರದ ಕೈಗೊಂಬೆಗಳಾಗಿರೋ ಹಾಗೆ ಈಗ ಲೋಕ್ಪಾಲ್ ಕೂಡ ರಾಜಕೀಯ ಒತ್ತಡಗಳಿಗೆ ಒಳಗಾಗ್ತಾ ಇದೆಯಾ? ಕಾನೂನು ಪಾಲಿಸುವಂತಹ ನಾಗರಿಕನು ಇತರರ ಉಲ್ಲಂಘನೆಗಳನ್ನ ಎತ್ತಿ ತೋರಿಸುವ ಮೂಲಕ ತಮ್ಮ ಕರ್ತವ್ಯಗಳನ್ನ ಸಮರ್ಥಿಸಿಕೊಳ್ಳೋದಿಕ್ ಸಾಧ್ಯವಿಲ್ಲ ಅಂತ ಹೇಳುವಂತಹ ಈ ಲೋಕ್ಪಾಲ್ ಆದೇಶದ ನಿರ್ಣಾಯಕ ತತ್ವವನ್ನ ಶ್ರೀನೇತ್ ಅವರು ಸರಿಯಾಗಿ ಎತ್ತಿ ತೋರಿಸಿದ್ದಾರೆ. ಇದು ಕಾನೂನಿನ ನಿಯಮದ ಮೂಲಭೂತ ತತ್ವ ಆಗಿದೆ. ಆದ್ರೂ ಈ ಆದೇಶವನ್ನ ಅನುಸರಿಸಿದ ನಿಷ್ಕ್ರಿಯತೆಯು ಕೆಲವರ ವಿಷಯದಲ್ಲಿ ಕಾನೂನು ಹೆಚ್ಚು ಮಣಿಯುತ್ತಾ ಮತ್ತೆ ಹೆಚ್ಚು ರಾಜಿ ಆಗತ್ತಾ ಅನ್ನುವಂಥ ಒಂದು ಪ್ರಶ್ನೆ ಕೂಡ ಹೇಳೋದಿಕ್ಕೂ ಕಾರಣ ಆಗಿದೆ. ನಿಶಿಕಾಂತ್ ದುಬೆ ವಿರುದ್ಧದ ಆರೋಪಗಳು ಬಿಜೆಪಿ ಮತ್ತೆ ಮೋದಿ ಸರ್ಕಾರದ ವಿಶ್ವಾಸಾರ್ಹತೆಗೆ ನೇರ ಸವಾಲಾಗಿದೆ. ಆದ್ರೆ ಬಿಜೆಪಿಯಿಂದ ಅದಕ್ಕಿಂತ ಹೆಚ್ಚಾಗಿ ಮೋದಿ ಮತ್ತೆ ಅಮಿತ್ ಶಾ ಅವರಿಂದಲೂ ಕೂಡ ಯಾವುದೇ ಪ್ರತಿಕ್ರಿಯೆ ಇಲ್ಲ. ಅವ್ರು ಯಥಾ ಪ್ರಕಾರ ಮೌನವಾಗೇ ಇದ್ದಾರೆ. ಭ್ರಷ್ಟಾಚಾರ ಸಹಿಸುವಂತ ಪ್ರಶ್ನೆನೇ ಇಲ್ಲ ಅಂತ ಹೇಳಿದವರು ಅನಂತರ ಮಾಡ್ತಾ ಬಂದಂತಹ ಅನಾಚಾರಗಳ ಮುಂದುವರಿಕೆ ಅಂತೇನೆ ಇದು ಕೂಡ ಕಾಣ್ತಾ ಇದೆ. ಮೋದಿ ಸರ್ಕಾರ ತನಿಖಾ ಸಂಸ್ಥೆಗಳನ್ನ ಬಳಸ್ಕೊಂಡು ವಿರೋಧ ಪಕ್ಷದ ನಾಯಕರನ್ನ ನಿರಂತರವಾಗಿ ಹಣಿಯುವಂತ ಕೆಲಸ ಮಾಡಿದೆ. ಆದ್ರೆ ಅದೇ ಭ್ರಷ್ಟತೆ ಅವ್ರ ಕಡೆಯವರಿಂದಾನೇ ನಡೆದಿದೆ ಅಂತ ಹೇಳುವಾಗ ಮಾತ್ರ ಈ ರೀತಿ ಮೌನವಾಗ್ಬಿಡೋದು ಲಜ್ಜೆಗೇಡಿತನಾಗಿದೆ. ಭ್ರಷ್ಟಾಚಾರ ಆರೋಪಗಳನ್ನ ಎದುರಿಸ್ತಾ ಇರುವಂತಹ ನಾಯಕರು ಬಿಜೆಪಿಗೆ ಸೇರಿದ ಕೂಡಲೇ ಕ್ಲೀನ್ ಆಗ್ಬಿಡ್ತಾರೆ, ರಾಜಕೀಯ ವಿರೋಧಿಗಳ ಬೆನ್ನಟ್ಟಲಾಗುತ್ತೆ. ಆದ್ರೆ ತಮ್ಮದೇ ಜನರ ವಿರುದ್ಧದ ಗಂಭೀರ ಆರೋಪಗಳ ಬಗ್ಗೆ ಜಾಣ ಕುರುಡರಾಗುವ ಈ ನಡೆ ಭ್ರಷ್ಟಾಚಾರದ ವಿರುದ್ಧದ ಅವರ ನಿಲುವೇನು ಅನ್ನೋದನ್ನ ಇಲ್ಲಿ ಬಯಲು ಮಾಡುತ್ತೆ. ಈ ನಿಶಿಕಾಂತ್ ದುಬೆ ಸಂಸದರಾಗಿಯೂ ಕೇಂದ್ರ ಸಚಿವರಿಗಿಂತನೂ ಹೆಚ್ಚು ಪ್ರಭಾವಿಯಾಗಿರೋರು. ಮೋದಿ ಅಮಿತ್ ಶಾ ಟೀಮಿನ ಅತ್ಯಂತ ನಂಬಿಕಸ್ಥ ಅತ್ಯಾಪ್ತ ಬಿಜೆಪಿಯ ಸಂಸದ ಇವರು. ಜಾರ್ಖಂಡ್ನ ಗೊಡ್ಡಾ ಲೋಕಸಭಾ ಕ್ಷೇತ್ರದಿಂದ 2009ರಿಂದ ಸತತ 4 ಬಾರಿ ಬಿಜೆಪಿ ಸಂಸದರು ಇವರು. ಗೌತಮ್ ಅದಾನಿಯ ವಿವಾದಾತ್ಮಕ ಪವರ್ ಪ್ಲಾಂಟ್ ಕೂಡ ಇರೋದು ಅದೇ ಗೊಡ್ಡಾದಲ್ಲಿ. ದುಬೆ ಪ್ರತಿ ಬಾರಿ ಸಂಸತ್ತಿನಲ್ಲಿ ಅದಾನಿ ಪರವಾಗಿ ಬ್ಯಾಟಿಂಗ್ ಮಾಡೋದ್ರಲ್ಲಿ ಮುಂಚೂಣಿಯಲ್ಲಿರ್ತಾರೆ. ಅದಾನಿ ವಿರುದ್ಧ ಮಾತನಾಡುವಂತ ರಾಹುಲ್ ಗಾಂಧಿ, ಮಹುವಾ ಮೊಯಿತ್ರಾ ಅವರಂಥ ನಾಯಕರ ವಿರುದ್ಧ ಮುಗಿಬೀಳ್ತಾರೆ ಇವರು. ಮಹುವಾ ಮೊಯಿತ್ರಾ ವಿರುದ್ಧ ಭ್ರಷ್ಟಾಚಾರದ ಆರೋಪ ಮಾಡಿ ಅವರ ಸಂಸತ್ ಸ್ಥಾನ ರದ್ದಾಗುವಂತೆ ಮಾಡಿದವರು ಇದೇ ನಿಶಿಕಾಂತ್ ದುಬೆ. ಮಸೂದೆಗಳನ್ನ ಅನಿರ್ದಿಷ್ಟವಾಗಿ ತಡೆ ಹಿಡಿಯುವಂತಹ ರಾಜ್ಯಪಾಲರ ನಿರ್ಧಾರ ಕಾನೂನು ಬಾಹಿರ ಮತ್ತೆ ಮನಸ್ಸೋ ಇಚ್ಛೆ ತೆಗೆದುಕೊಂಡಂತಹ ತೀರ್ಮಾನವಾಗಿದೆ ಅಂತ ಸುಪ್ರೀಂ ಕೋರ್ಟ್ ಹೇಳಿದಾಗ ಸುಪ್ರೀಂ ಕೋರ್ಟ್ ವಿರುದ್ಧನೇ ಮಾತನಾಡಿದವರು ಈ ನಿಶಿಕಾಂತ್ ದುಬೆ. ಸುಪ್ರೀಂ ಕೋರ್ಟ್ ಅಂಥ ವಿಷಯಗಳ ಬಗ್ಗೆ ನಿರ್ಧಾರ ತೆಗೆದುಕೊಳ್ಳೋದಾದ್ರೆ ಸಂಸತ್ತನ್ನ ಮುಚ್ಚಬೇಕಾಗತ್ತೆ ಅಂತ ಹೇಳಿದ್ರು. ಅಷ್ಟೇ ಅಲ್ಲ, ದೇಶದಲ್ಲಿ ಆಂತರಿಕ ಯುದ್ಧ ಏನಾದ್ರೂ ನಡೆದ್ರೆ ಅದಕ್ಕೆ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಾಧೀಶರೇ ಹೊಣೆ ಅಂತ ಕೂಡ ಹೇಳಿದ್ರು. ಹಾಗೆ ಪಹಲ್ಗಾಮ್ ಭಯೋತ್ಪಾದಕ ದಾಳಿ ಬಳಿಕ ದೇಶದ ಸಂವಿಧಾನವನ್ನೇ ಬದಲಾಯಿಸಿ ಅಲ್ಪಸಂಖ್ಯಾತರ ಧಾರ್ಮಿಕ ರಕ್ಷಣೆ ಹಕ್ಕನ್ನ ಕಿತ್ಕೊಳ್ಬೇಕು ಅಂತ ಆಗ್ರಹಿಸಿದ್ರು ಈ ನಿಶಿಕಾಂತ್ ದುಬೆ. ದೇಶ ಹಿಂದೂ ಮತ್ತೆ ಮುಸ್ಲಿಮರ ಹೆಸರಿನಲ್ಲಿ ವಿಭಜನೆ ಆಗಿರುವಾಗ ಕೇವಲ ಮತ ಬ್ಯಾಂಕ್ ಆಗಿ ಅಲ್ಪಸಂಖ್ಯಾತರ ಹೆಸರಿನಲ್ಲಿ ಮುಸ್ಲಿಮರಿಗೆ ಹೆಚ್ಚಿನ ಹಕ್ಕುಗಳನ್ನ ನೀಡೋ ಮೂಲಕ ಹಿಂದೂಗಳನ್ನ ಎರಡನೇ ದರ್ಜೆಯ ನಾಗರಿಕರನ್ನಾಗಿ ಮಾಡಿದವರು ಇವತ್ತು ಪಹಲ್ಗಾಮ್ ಘಟನೆ ಧರ್ಮದ ಆಧಾರದ ಮೇಲೆ ನಡೆದಿದೆಯಾ ಅಥವಾ ಇಲ್ವಾ ಅಂತ ಹೇಳ್ತಾರಾ ಅಂತ ದುಬೆ ಅವರು ಪ್ರಶ್ನೆ ಮಾಡಿದ್ರು. ಈ ನಿಶಿಕಾಂತ್ ದುಬೆ ಮುಸ್ಲಿಮರ ವಿರುದ್ಧ ಈ ರೀತಿ ಹತ್ತಾರು ಬಾರಿ ಪ್ರಚೋದನಕಾರಿ ಪೋಸ್ಟ್ಗಳನ್ನ ಹಾಕಿದ್ದಾರೆ, ಹೇಳಿಕೆಗಳನ್ನ ಕೊಟ್ಟಿದ್ದಾರೆ. ಅಮಿತ್ ಶಾ ಅವರ ಅತ್ಯಾಪ್ತರಾಗಿರುವಂತಹ ದುಬೆ ಬೇಕಾದಾಗ UP CM Adityanath ವಿರುದ್ಧ ಕೂಡ ಪರೋಕ್ಷವಾಗಿ ಹೇಳಿಕೆಯನ್ನ ಕೊಡ್ತಾರೆ.
ಮೋದಿ ಬಳಿಕ ಅಮಿತ್ ಶಾ ಅವರೇ ಪ್ರಧಾನಿ ಆಗ್ಬೇಕು ಅಂತ ಬೆಂಬಲಿಸುವಂತಹ ಬಿಜೆಪಿ ಸಂಸದರಲ್ಲಿ ಈ ದುಬೆ ಅಗ್ರಗಣ್ಯರು. ಈಗ ಈ ದುಬೆ ವಿಷಯದಲ್ಲಿ ನಾ ಖಾವುಂಗ ನಾ ಖಾನೆ ದುಂಗ ಅನ್ನುವಂಥ ಮೋದಿ ಘೋಷಣೆ ಬರೀ ಪೊಳ್ಳಾಗಿದೆ. ಅಧಿಕಾರದಲ್ಲಿರೋರಿಗೇನೆ ಬೇರೆ ನಿಯಮಗಳು ಅನ್ನುವಂತಾಗಿದೆ. ನಿಶಿಕಾಂತ್ ದುಬೆ ಪ್ರಕರಣ ಮತ್ತೆ ಅವ್ರ ಪತ್ನಿಯ ಈ ಶ್ರೀಮಂತಿಕೆ ರಾಜಕೀಯ ಹಗರಣಕ್ಕಿಂತ ಹೆಚ್ಚಿನದಾಗಿದೆ. ಇದರ ವಿರುದ್ಧ ತನಿಖೆ ಇಲ್ಲ ಅನ್ನೋದಾದ್ರೆ ಕೇಂದ್ರ ತನಿಖಾ ಏಜೆನ್ಸಿಗಳು ನಿಜವಾಗಿಯೂ ಸ್ವತಂತ್ರವಾಗಿವೆಯಾ? ಕಾನೂನನ್ನ ಎಲ್ರಿಗೂ ಸಮಾನವಾಗಿ ಅನ್ವಯಿಸಲಾಗಿದೆಯಾ? ಭ್ರಷ್ಟಾಚಾರ ಮುಕ್ತ ಭಾರತದ ಭರವಸೆ ಕೇವಲ ಪೊಳ್ಳು ಚುನಾವಣಾ ಭರವಸೆನ? ಪುರಾವೆ ಸಹಿತ ಆರೋಪಗಳು ಎದುರಲ್ಲಿರುವಾಗ ವಿರೋಧ ಪಕ್ಷದ ನಾಯಕರ ವಿರುದ್ಧ ಮಾತ್ರನೇ ಮುಗಿಬೀಳುವಂತಹ ಈ ಇಡಿ, ಸಿಬಿಐ ಯಾಕೀಗ ಸುಮ್ಮನಿವೆ? ಈಗ ದುಬೆ ಪ್ರಕರಣದಲ್ಲಿಯೂ ಕೂಡ ಅವರು ಅದೇ ಶ್ರದ್ಧೆ ಮತ್ತೆ ನಿಷ್ಪಕ್ಷ ಧೋರಣೆಯನ್ನು ತೋರಿಸಬೇಕಲ್ವಾ? ನಿಶಿಕಾಂತ್ ದುಬೆ ಹಾಗೆ ಅವ್ರ ಪತ್ನಿ ಅನಾಮಿಕಾ ಗೌತಮ್, ಗೃಹ ಸಚಿವ ಅಮಿತ್ ಶಾ ಮತ್ತೆ ಪ್ರಧಾನಿ ನರೇಂದ್ರ ಮೋದಿ ಅವರು ಈ ಬಗ್ಗೆ ಈಗ ಉತ್ತರ ನೀಡಬೇಕಾಗಿದೆ. ದೇಶದ ಜನರಿಗೆ ಸತ್ಯ ಏನು ಅನ್ನೋದು ಗೊತ್ತಾಗಬೇಕಾಗಿದೆ. ಇದು ಭ್ರಷ್ಟಾಚಾರ ತಡೆ ಕಾಯ್ದೆ ಅಡಿಯಲ್ಲಿ ಸಂಸತ್ ಸದಸ್ಯರನ್ನ ಅನರ್ಹಗೊಳಿಸುವಂತ ಸಾಧ್ಯತೆ ಇರುವಂತಹ ಪ್ರಕರಣ ಅಂತ ಸುಪ್ರಿಯಾ ಶ್ರೀನೇತ್ ಅವರು ಹೇಳಿದ್ದಾರೆ. ಹಾಗಾದ್ರೆ ಈ ಪ್ರಕರಣದ ಬಗ್ಗೆ ಏನ್ ಕ್ರಮವನ್ನ ಕೈಗೊಳ್ಳಲಾಗುತ್ತೆ? ಭ್ರಷ್ಟಾಚಾರವನ್ನ ಸಹಿಸೋದಿಲ್ಲ ಅಂತ ಹೇಳಿದವರು ಈಗೇನ್ ಮಾಡ್ತಾರೆ? ವೀಕ್ಷಕರ, ಈ ಕುರಿತಾಗಿ ನೀವೇನ್ ಹೇಳ್ತೀರಿ? ಏನ್ ಅಭಿಪ್ರಾಯ ಇದೆ ನಿಮ್ಗೆ? ಅದನ್ನ ವಿಡಿಯೋ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ Vartha Bharati. ನೀವಿನ್ನು Vartha Bharati ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.
ಚುನಾವಣೆಯ ನಂತರ ಬಿಹಾರದಲ್ಲಿ ನಿತೀಶ್ ಕುಮಾರ್ ಮುಖ್ಯಮಂತ್ರಿಯಾಗುವ ಸಾಧ್ಯತೆ ಇಲ್ವಾ? ಬಿಜೆಪಿ ಅಡ್ಡಗೋಡೆಯ ಮೇಲೆ ದೀಪ ಇಟ್ಟಂತೆ ಯಾಕೆ ಮಾತಾಡ್ತಿದೆ ಮತ್ತದು ಚುನಾವಣೆ ನಂತರ ಏನ್ ಮಾಡಬೇಕು ಅನ್ನೋದನ್ನ ಆಗ್ಲೇ ತೀರ್ಮಾನಿಸಿ ಬಿಟ್ಟಿರಬಹುದಾ? ನಿತೀಶ್ ಕುಮಾರ್ ನೇತೃತ್ವದಲ್ಲಿ ಚುನಾವಣೆ ಎದುರಿಸ್ತಿರೋದಾಗಿ ಹೇಳ್ತಿರುವ ಬಿಜೆಪಿ ನಾಯಕರು ಅವರನ್ನ ಎನ್ಡಿಎ ಮುಖ್ಯಮಂತ್ರಿ ಅಭ್ಯರ್ಥಿ ಅಂತ ಬಿಂಬಿಸೋಕೆ ಯಾಕೆ ತಯಾರಿಲ್ಲ? ಚುನಾವಣೆ ಬಳಿಕ ಮಹಾರಾಷ್ಟ್ರದಲ್ಲಿ ಏಕನಾಥ್ ಶಿಂದೆಗೆ ಆದ ಗತಿಯೇ ಬಿಹಾರದಲ್ಲಿ ನಿತೀಶ್ ಕುಮಾರ್ ಅವರಿಗೂ ಕಾದಿದ್ಯಾ? ಬಿಹಾರದಲ್ಲಿ ಸೀಟು ಹಂಚಿಕೆ ವಿಚಾರವಾಗಿ ನಿತೀಶ್ ಕುಮಾರ್ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ ಎಂಬ ವರದಿಗಳ ನಡುವೆನೇ ಆಜ್ತಕ್ ಸಂದರ್ಶನದಲ್ಲಿ ಅಮಿತ್ ಶಾ ನೀಡಿರುವ ಹೇಳಿಕೆ ನಿತೀಶ್ ಕುಮಾರ್ ಪಾಲಿಗೆ ಒಂದು ಸೂಚನೆಯ ಹಾಗಿದೆ. ಎನ್ಡಿಎ ಗೆದ್ರೆ ನಿತೀಶ್ ಕುಮಾರ್ ಅವರನ್ನೇ ಮುಖ್ಯಮಂತ್ರಿಯನ್ನಾಗಿ ಮಾಡಲಾಗತ್ತಾ ಅನ್ನೋ ಪ್ರಶ್ನೆಗೆ ಅಮಿತ್ ಶಾ ಯಾರನ್ನಾದ್ರೂ ಮುಖ್ಯಮಂತ್ರಿಯನ್ನಾಗಿ ನೇಮಿಸೋಕೆ ನಾನು ಯಾರು ಅಂತ ಮರುಪ್ರಶ್ನೆ ಹಾಕಿದ್ದಾರೆ. ಎನ್ಡಿಎ ಹಲವು ಪಕ್ಷಗಳ ಮೈತ್ರಿಕೂಟವಾಗಿದೆ. ಚುನಾವಣೆಯ ನಂತರ ಸಭೆ ಸೇರಿದಾಗ ಶಾಸಕಾಂಗ ಪಕ್ಷದ ನಾಯಕ ಯಾರು ಅನ್ನೋದು ನಿರ್ಧಾರ ಆಗತ್ತೆ ಅಂತ ಹೇಳಿದ್ದಾರೆ. ಆದ್ರೆ ನಿತೀಶ್ ಕುಮಾರ್ ನೇತೃತ್ವದಲ್ಲಿ ಚುನಾವಣೆಗೆ ಸ್ಪರ್ಧಿಸ್ತಿದ್ದೀವಿ ಮತ್ತು ನಿತೀಶ್ ಕುಮಾರ್ ನಮ್ಮ ಮೈತ್ರಿಕೂಟವನ್ನ ಈ ಚುನಾವಣೆಯಲ್ಲಿ ಮುನ್ನಡೆಸ್ತಿದ್ದಾರೆ ಅಂತ ಅಮಿತ್ ಶಾ ಸ್ಪಷ್ಟಪಡಿಸಿದ್ದಾರೆ. ಶಾ ಅವರ ಈ ಹೇಳಿಕೆ ನಿತೀಶ್ ಕುಮಾರ್ಗೆ ಸ್ಪಷ್ಟ ಸಂದೇಶ ಮಾತ್ರವಲ್ಲ, ಮೈತ್ರಿಕೂಟದ ಪಾಲುದಾರರು ಮತ್ತು ನಿತೀಶ್ ಕುಮಾರ್ ಅವರ ಪ್ರಮುಖ ಮತದಾರರಿಗೂ ಒಂದು ಸಂದೇಶವಾಗಿದೆ. ನಿಮ್ಗೆ ಸಾಧ್ಯವಾದಷ್ಟು ಕಾಲ ಅಧಿಕಾರದಲ್ಲಿರಿ, ಅದರ ನಂತರ ನಾವು ಏನ್ ಮಾಡಬೇಕು ಅದನ್ನ ಮಾಡ್ತೀವಿ ಅಂತ ಅಮಿತ್ ಶಾ ಈ ಮೂಲಕ ಹೇಳಿದಂತಿದೆ. ನಿತೀಶ್ ಕುಮಾರ್ ಅವರ ಬಳಿ ಈಗ ಯಾವ ಆಯ್ಕೆಗಳಿವೆ? ಅವರನ್ನ ಎನ್ಡಿಎ ಮುಖ್ಯಮಂತ್ರಿ ಅಭ್ಯರ್ಥಿಯಾಗಿ ಬಿಂಬಿಸಲಾಗ್ತಿಲ್ಲ. ಏನಿದ್ರೂ ಚುನಾವಣೆ ನಂತರ ನಿರ್ಧಾರವಾಗಲಿದೆ ಅನ್ನೋ ಬಿಜೆಪಿ ನಾಯಕರ ಹೇಳಿಕೆಯಲ್ಲೇ ಅವರನ್ನ ಹೆಚ್ಚು ಕಡಿಮೆ ಬದಿಗೆ ಸರಿಸಲಾಗಿರುವ ಧಾಟಿ ಸ್ಪಷ್ಟ ಇದೆ. ಕೆಲ ತಿಂಗಳ ಹಿಂದೆ ಕೂಡ ಅಮಿತ್ ಶಾ ಇದೇ ಮಾತನ್ನ ಹೇಳಿದ್ರು. ಆಗಲೂ ಅಮಿತ್ ಶಾ ಮೇಲೆ ನಿತೀಶ್ ಕುಮಾರ್ ಬಹಳ ಕೋಪಗೊಂಡಿದ್ರು ಅನ್ನೋ ವರದಿಗಳಿದ್ವು. ಈಗ ಚುನಾವಣೆ ಹತ್ತಿರ ಇರುವಾಗಲೂ ಅಮಿತ್ ಶಾ ಅದೇ ಮಾತನ್ನ ಹೇಳ್ತಿದ್ದಾರೆ ಅಂತಂದ್ರೆ ಇದು ನಿತೀಶ್ ಕುಮಾರ್ ಅವರಿಗೆ ಸೆಡ್ಡು ಹೊಡೆಯುವ ರೀತಿಯಾಗಿದ್ಯಾ? ಈಗಿನಿಂದಲೇ ನಿತೀಶ್ ಕುಮಾರ್ ಅವರನ್ನ ಮಣಿಸುವ ತಂತ್ರ ಇದಾಗಿದ್ಯಾ? ಒಂದಂತೂ ಸ್ಪಷ್ಟ, ಏನು ಅಂತಂದ್ರೆ ನಿತೀಶ್ ಕುಮಾರ್ ಮುಖ್ಯಮಂತ್ರಿ ಆಗೋದಿಲ್ಲ ಅನ್ನೋ ಖಚಿತ ಸುಳಿವನ್ನ ಈ ಮೂಲಕ ಅಮಿತ್ ಶಾ ಕೊಡ್ತಿದ್ದಾರೆ. ಈಗ ನಿತೀಶ್ ಕುಮಾರ್ ಈ ಮೈತ್ರಿಕೂಟದೊಂದಿಗೆ ಹೋಗ್ತಾರೋ ಅಥವಾ ಲಾಲು ಜೊತೆ ಕೈ ಜೋಡಿಸ್ತಾರೋ ಅನ್ನೋ ಪ್ರಶ್ನೆನೂ ಇದೆ. ಅಮಿತ್ ಶಾ ಹೇಳಿಕೆ ಮೂಲಕ ವ್ಯಕ್ತವಾಗಿರುವ ಸಂದೇಶವನ್ನ ನಿತೀಶ್ ಕುಮಾರ್ ಅವರ ಮತದಾರರು ಗಮನಿಸ್ತಾರೆ. ನಿತೀಶ್ ಕುಮಾರ್ ಅವರ ಪ್ರಮುಖ ಮತದಾರರಲ್ಲಿ ಕುರ್ಮಿ ಸಮುದಾಯದವರು ಬಿಹಾರದಲ್ಲಿ 4%ರಷ್ಟಿದ್ದಾರೆ. ಅವರ ಭದ್ರ ಮತ ಬ್ಯಾಂಕ್ ಆಗಿರುವ ಕೊಯೇರಿ ಸಮುದಾಯದವರು ಬಿಹಾರದಲ್ಲಿ 6%ರಷ್ಟಿದ್ದಾರೆ. ಇನ್ನು ಅತಿದೊಡ್ಡ ಪ್ರಮುಖ ಮತದಾರರ ನೆಲೆಯಾಗಿರುವ ಅತ್ಯಂತ ಹಿಂದುಳಿದ ವರ್ಗದವರು ಅಂದ್ರೆ EBC ಬಿಹಾರದಲ್ಲಿ 27%ರಷ್ಟಿದ್ದಾರೆ. ಚಿರಾಗ್ ಪಾಸ್ವಾನ್ ಅವರ ದಿವಂಗತ ತಂದೆ ರಾಮ್ ವಿಲಾಸ್ ಪಾಸ್ವಾನ್ ರಾಜಕೀಯದಲ್ಲಿ ಸಕ್ರಿಯರಾಗಿದ್ದಾಗಲೇ ಅವರ ಪ್ರಮುಖ ಮತದಾರರ ನೆಲೆಯನ್ನ ನಿತೀಶ್ ಕುಮಾರ್ ಛಿದ್ರ ಮಾಡಿದ್ರು. ಇಂದು ಬಿಹಾರದ ಮಹಾದಲಿತರ ಅತಿದೊಡ್ಡ ನಾಯಕ ಅಂತಂದ್ರೆ ಅವರು ನಿತೀಶ್ ಕುಮಾರ್. ಅವರು ಯಾವುದೇ ಮೈತ್ರಿಕೂಟಕ್ಕೆ ಬದಲಾದ್ರೂ ಅವರ ಮತ ಬ್ಯಾಂಕ್ ಅವರ ಜೊತೆಗೆ ಇರತ್ತೆ ಮತ್ತವರು ಮುಖ್ಯಮಂತ್ರಿ ಆಗ್ತಾರೆ ಅನ್ನೋ ನಂಬಿಕೆ ಮೇಲೇನೆ ಅವರಿಗೆ ಮತಗಳು ಬರುತ್ತೆ. ಆದ್ರೆ ಅಮಿತ್ ಶಾ ಕಡೆಯಿಂದ ಇಂಥದ್ದೊಂದು ಹೇಳಿಕೆ ಬಂದ ಬಳಿಕ ನಿತೀಶ್ ಕುಮಾರ್ ನಿಜವಾಗಿಯೂ ಏನ್ ಮಾಡ್ತಾರೆ? ಟಿಕೆಟ್ ಹಂಚಿಕೆ ವಿಷಯವಾಗಿ ನಿತೀಶ್ ಕುಮಾರ್ ಈಗಾಗಲೇ ಅಸಮಾಧಾನಗೊಂಡಿದ್ದಾರೆ ಅಂತ ಹೇಳಲಾಗಿದೆ ಮತ್ತು ಅವರು ಚಿರಾಗ್ ಪಾಸ್ವಾನ್ಗೆ ನಿಗದಿಪಡಿಸಿದ ಸ್ಥಾನಗಳಲ್ಲಿ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸುವ ಮೂಲಕ ತಮ್ಮ ಶಕ್ತಿ ಪ್ರದರ್ಶಿಸಿದ್ದಾರೆ. ಚುನಾವಣಾ ನಂತರದ ಮೈತ್ರಿಕೂಟ ರಚಿಸಲು ನಿತೀಶ್ ಕುಮಾರ್ ಈಗಾಗಲೇ ಪ್ರಯತ್ನಗಳನ್ನ ಪ್ರಾರಂಭಿಸಿದ್ದಾರೆ ಅಂತ ಕೆಲವರು ಹೇಳ್ತಾರೆ. ಈ ನಡುವೆ ನಿತೀಶ್ ಕುಮಾರ್ ತಮ್ಮ ನಿಷ್ಠಾವಂತರ ಮೂಲಕ ಕಾಂಗ್ರೆಸ್ ಅನ್ನ ಸಂಪರ್ಕಿಸಲು ಪ್ರಾರಂಭಿಸಿದ್ದ ಬಗ್ಗೆನೂ ಹೇಳಲಾಗ್ತಿದೆ. ನಿತೀಶ್ ಕುಮಾರ್ ಯಾವುದೇ ಸಮಯದಲ್ಲಿ ಲಾಲು ಯಾದವ್ ಅವರೊಂದಿಗೆ ಹೋಗಿ ನಿಲ್ಲಬಹುದು ಅಂತ ಕೂಡ ಅನೇಕರು ಹೇಳ್ತಿದ್ದಾರೆ. ಈಗ ಎಲ್ಲವೂ ಯಾರು ಎಷ್ಟು ಸ್ಥಾನಗಳನ್ನ ಗೆಲ್ತಾರೆ ಅನ್ನೋದರ ಮೇಲೆ ಅವಲಂಬಿತ ಆಗಿದೆ. 101 ಸ್ಥಾನಗಳನ್ನ ಪಡೆದಿರುವ ನಿತೀಶ್ ಕುಮಾರ್ ಚಿರಾಗ್ ಪಾಸ್ವಾನ್ ಅವರ ಸ್ಥಾನಗಳಲ್ಲಿಯೂ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸಿರುವಾಗ ಬಿಜೆಪಿಗಿಂತ ಹೆಚ್ಚಿನ ಸ್ಥಾನಗಳನ್ನ ಗೆದ್ರೆ ಅವರ ಸ್ಥಾನ ಹಾಗೆ ಉಳಿಯುತ್ತೆ. ಆದರೆ ಅವರ ಸ್ಥಾನಗಳು ಕಡಿಮೆಯಾದ್ರೆ ಮತ್ತೆ ಅವರು ಮುಖ್ಯಮಂತ್ರಿ ಆಗುವ ಅವಕಾಶ ಬಹುಶಃ ಇಲ್ಲ. ಬಿಜೆಪಿ ಹಲವು ಸ್ಥಾನಗಳಲ್ಲಿ ತಮ್ಮನ್ನ ಸೋಲಿಸಲು ಪ್ರಯತ್ನಿಸುತ್ತೆ ಅನ್ನೋದು ಕೂಡ ನಿತೀಶ್ ಕುಮಾರ್ ಅವರಿಗೆ ತಿಳಿದಿದೆ. ಯಾವುದೇ ಸಂದರ್ಭದಲ್ಲೂ ನಿತೀಶ್ ಕುಮಾರ್ ಚುನಾವಣೆಯಲ್ಲಿ ಉತ್ತಮ ಪ್ರದರ್ಶನ ತೋರಿಸೋದನ್ನ ಬಿಜೆಪಿ ಎಂದಿಗೂ ಬಯಸೋದಿಲ್ಲ. ಯಾಕಂದ್ರೆ ಹೆಚ್ಚಿನ ಸ್ಥಾನಗಳು ಬಂದ್ರೆ ಅವರು ಸಿಎಂ ಕುರ್ಚಿಯನ್ನ ಬಿಡೋದಿಲ್ಲ ಅನ್ನೋದು ಬಿಜೆಪಿಗೆ ಗೊತ್ತಿದೆ. ಹೀಗಿರುವಾಗಲೇ ಅಮಿತ್ ಶಾ ಈಗ ನಿತೀಶ್ ಕುಮಾರ್ ಸಿಎಂ ಆಗೋದ್ರ ಬಗ್ಗೆ ಖಚಿತವಾಗಿ ಏನನ್ನೂ ಹೇಳದೆ ಇರೋದು ಅವರು ದೃಢವಾಗಿ ಯಾವುದೋ ನಿರ್ಣಯ ಮಾಡಿಕೊಂಡಿದ್ದಾರೆ ಅನ್ನೋದನ್ನೇ ಸೂಚಿಸುತ್ತೆ. ಮತ್ತು ಅವರ ಈ ಹೇಳಿಕೆ ನಿತೀಶ್ ಕುಮಾರ್ ಅವರ ಸಂಪೂರ್ಣ ತಂತ್ರ ಮತ್ತು ರಾಜಕೀಯ ನಡೆ ಬದಲಾಗೋದಕ್ಕೂ ಕಾರಣ ಆಗಬಹುದು.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.
ಬಿಹಾರದಲ್ಲಿ ಒಂದೆಡೆ ಸೀಟು ಹಂಚಿಕೆ ಬಗ್ಗೆ ಅಸಮಾಧಾನಗಳು ಎದ್ದಿರುವಾಗ, ಎನ್ಡಿಎ ಮೈತ್ರಿಯೊಳಗೆ ಒಬ್ಬರ ಮುಖ ಕಂಡ್ರೆ ಮತ್ತೊಬ್ಬರಿಗೆ ಆಗದ ಸ್ಥಿತಿ ಇರುವಾಗ ಬಿಜೆಪಿಯೊಳಗೂ ಪರಿಸ್ಥಿತಿ ಸರಿಯಿಲ್ಲ ಎನ್ನುವುದು ಸ್ಪಷ್ಟವಾಗುತ್ತಿದೆ. ಬಿಹಾರದಲ್ಲಿ ಬಿಜೆಪಿಯ ಪರಿಸ್ಥಿತಿ ತುಂಬಾ ಹದಗೆಟ್ಟಿರುವ ಲಕ್ಷಣಗಳು ಕಾಣಿಸುತ್ತಿವೆ. ಮಡಿಲ ಮೀಡಿಯಾಗಳು ಏನೇ ಕತೆ ಹೇಳುತ್ತಿದ್ದರೂ ಎನ್ಡಿಎ ಸರ್ಕಾರ ತೀವ್ರ ಆಡಳಿತ ವಿರೋಧಿ ಬಿಕ್ಕಟ್ಟನ್ನ ಎದುರಿಸುತ್ತಿದೆ ಎಂಬುದರಲ್ಲಿ ಸಂದೇಹವಿಲ್ಲ. ಬಿಜೆಪಿಯ ಪ್ರಮುಖ ನಾಯಕ ಸಂಸದ ಮನೋಜ್ ತಿವಾರಿ ಪಕ್ಷಕ್ಕಾಗಿ ಪ್ರಚಾರ ಮಾಡಲು ಬಿಹಾರಕ್ಕೆ ಬಂದಾಗ ಬಿಜೆಪಿಯೊಳಗಿನ ಗೊಂದಲ ಬಹಿರಂಗಕ್ಕೆ ಬಂದಿದೆ. ತಿವಾರಿ ಅವರು ಭಾರೀ ಗದ್ದಲ ಎದುರಿಸಬೇಕಾಯಿತು. ಈ ಗದ್ದಲದ ನಂತರ ಅಮಿತ್ ಶಾ ಬಿಜೆಪಿ ಸಭೆಯಲ್ಲಿ ಪರಿಸ್ಥಿತಿ ಚೆನ್ನಾಗಿಲ್ಲ ಎಂದು ಸ್ಪಷ್ಟವಾಗಿ ಹೇಳಿದ್ದಾರೆ. ಅಂದರೆ ಹಿರಿಯ ನಾಯಕರು ಸಹ ಬಿಹಾರದಲ್ಲಿ ಬಿಜೆಪಿಯ ಪರಿಸ್ಥಿತಿ ಚೆನ್ನಾಗಿಲ್ಲ ಎಂದು ಒಪ್ಪಿಕೊಳ್ಳುತ್ತಿದ್ದಾರೆ. ಮನೋಜ್ ತಿವಾರಿ ಮುಜಫರ್ಪುರದ ಕ್ಲಬ್ ಮೈದಾನದಲ್ಲಿ ಪ್ರಚಾರದಲ್ಲಿ ಪಾಲ್ಗೊಳ್ಳಲು ಬಂದಿದ್ದರು. ಆಗ ಬಿಜೆಪಿ ಸದಸ್ಯರೇ ದೊಡ್ಡ ಗದ್ದಲ ಪ್ರಾರಂಭಿಸಿದರು. ಔರೈ ವಿಧಾನಸಭಾ ಸ್ಥಾನದಿಂದ ರಾಮ್ ಸೂರತ್ ರಾಯ್ ಅವರಿಗೆ ಟಿಕೆಟ್ ಸಿಗದೇ ಇದ್ದುದಕ್ಕೆ ಅವರ ಬೆಂಬಲಿಗರು ಆಕ್ರೋಶ ವ್ಯಕ್ತಪಡಿಸಿದರು. ಸ್ಥಳೀಯ ನಾಯಕರು ನಿತ್ಯಾನಂದ ರಾಯ್ ಮತ್ತು ಧರ್ಮೇಂದ್ರ ಪ್ರಧಾನ್ ಅವರ ವಿರುದ್ಧ ಪ್ರತಿಭಟಿಸುತ್ತಿದ್ದರು. ಬಿಜೆಪಿ ಮಾಜಿ ಸಂಸದ ಅಜಯ್ ನಿಷಾದ್ ಅವರ ಪತ್ನಿ ರಮಾ ನಿಷಾದ್ ಅವರು ನಾಮಪತ್ರ ಸಲ್ಲಿಸುವುದರ ವಿರುದ್ಧವೂ ಬಿಜೆಪಿ ಸದಸ್ಯರು ಪ್ರತಿಭಟಿಸಿದರು. ಮನೋಜ್ ತಿವಾರಿ ಅವರನ್ನ ಶಾಂತಗೊಳಿಸಲು ಮತ್ತು ಅವರ ಮನವೊಲಿಸಲು ಪ್ರಯತ್ನಿಸಿದರು. ಆದರೆ ಬೆಂಬಲಿಗರು ಕೇಳಲು ಸಿದ್ಧರಿರಲಿಲ್ಲ. ರಾಮ್ ಸೂರತ್ ರಾಯ್ಗೆ ನ್ಯಾಯ ನೀಡಿ ಎಂದು ಕೂಗುತ್ತಿದ್ದರು. ರಮಾ ನಿಷಾದ್ ವಿರುದ್ಧವೂ ಘೋಷಣೆಗಳು ಕೇಳಿಬಂದವು. ಟಿಕೆಟ್ ಸಿಗದವರ ಪರ ಮತ್ತು ಹಿರಿಯ ಬಿಜೆಪಿ ನಾಯಕರ ವಿರುದ್ಧ ಘೋಷಣೆಗಳನ್ನು ಕೂಗಲಾಗುತ್ತಿತ್ತು.
अरे, हम समझ गए, आपके लिए नरेंद्र मोदी भी जिंदाबाद है, आपके लिए नीतीश कुमार भी जिंदाबाद है, आपके लिए चिराग पासवान भी जिंदाबाद है, आपके लिए उपेंद्र कुशवाहा जी भी जिंदाबाद है, आपके लिए जीतन राम मांझी जी भी जिंदाबाद है, मनोज तिवारी भी जिंदाबाद है। धन्यवाद। बिहार में एनडीए की सरकार बनेगी। हमारे देखो, बिहार के जो लोग बिहार की प्रगति को रोकना चाहते हैं, वो तो ऐसे ही हम लोगों के पीछे पड़े रहते हैं। वो तो ऐसे ही चाहते हैं कि बिहार के डेवलपमेंट ना हो। और हम आपसे प्रार्थना कर रहे हैं, परिवार में सारी बात रखनी है, परिवार उसका ध्यान भी करेगा। परिवार में कई बार ऐसा होता है कि कभी किसी को कोई काम दिया जाता है, कभी किसी को कोई काम दिया जाता है।
ಬಿಜೆಪಿಯೊಳಗಿನ ಈ ಗೊಂದಲದ ಬಗ್ಗೆ ಮಡಿಲ ಮೀಡಿಯಾಗಳು ಹೆಚ್ಚು ವರದಿ ಮಾಡದಿದ್ದರೂ ಪಕ್ಷದ ಕಾರ್ಯಕರ್ತರ ಕೋಪ ಹೆಚ್ಚಾಗುತ್ತಿದೆ ಎಂಬ ಸತ್ಯವನ್ನ ಮುಚ್ಚಿಡಲು ಸಾಧ್ಯವಿಲ್ಲ. ಸ್ಥಳೀಯ ನಾಯಕರಿಗೆ ಟಿಕೆಟ್ ನೀಡುತ್ತಿಲ್ಲ ಎಂಬ ಆಕ್ರೋಶ ಬಿಜೆಪಿಯೊಳಗೆ ಹೆಚ್ಚುತ್ತಿದೆ. ಹಲವು ಕಡೆಗಳಲ್ಲಿ ಹೊರಗಿನ ಅಭ್ಯರ್ಥಿಗಳಿಗೆ ಟಿಕೆಟ್ ನೀಡಲಾಗಿದೆ.
ಈ ನಡುವೆ ಅಮಿತ್ ಶಾ ಬಿಹಾರಕ್ಕೆ 3 ದಿನಗಳ ಭೇಟಿಗಾಗಿ ಬಂದಿದ್ದಾರೆ. ಟಿಕೆಟ್ ಹಂಚಿಕೆ ನಂತರ ಭುಗಿಲೆದ್ದಿರುವ ಅಸಮಾಧಾನ ಬಗೆಹರಿಸಲು ಶಾ ಆಗಮಿಸಿದ್ದಾರೆ. ಗುರುವಾರ ತಡರಾತ್ರಿವರೆಗೆ ಅವರು ಹಿರಿಯ ನಾಯಕರೊಂದಿಗೆ ಸಭೆ ನಡೆಸಿದ್ದಾರೆ. ಸಭೆಯಲ್ಲಿ ಪ್ರತಿಯೊಂದು ಸ್ಥಾನದ ಬಗ್ಗೆಯೂ ಚರ್ಚಿಸಲಾಗಿದೆ ಎಂದು ವರದಿಗಳು ಹೇಳುತ್ತಿವೆ. ಸ್ಥಳೀಯ ನಾಯಕರಿಗೆ ಬೂತ್ ಮಟ್ಟದವರೆಗೆ ಕಾರ್ಯಕರ್ತರನ್ನ ಸಕ್ರಿಯಗೊಳಿಸುವ ಹೊಣೆ ವಹಿಸಲಾಗಿತ್ತು. ಆದರೆ ನಡೆಯುತ್ತಿರುವ ಸಿದ್ಧತೆಗಳ ಬಗ್ಗೆ ಅಮಿತ್ ಶಾ ಅತೃಪ್ತಿ ವ್ಯಕ್ತಪಡಿಸಿದ್ದಾರೆ ಎನ್ನಲಾಗಿದೆ. ಅಮಿತ್ ಶಾ ಬಿಜೆಪಿಯ ಚುನಾವಣಾ ಸಿದ್ಧತೆಗಳ ಬಗ್ಗೆ ಹೆಚ್ಚು ತೃಪ್ತರಾಗಿಲ್ಲ. ಪಕ್ಷದ ನಾಯಕರಿಗೆ ಅವರು ಕಠಿಣ ಎಚ್ಚರಿಕೆ ನೀಡಿದ್ದಾರೆ ಎನ್ನಲಾಗಿದೆ. ಆದರೆ ಸ್ಥಳೀಯ ಬಿಜೆಪಿ ನಾಯಕರು ಈಗಾಗಲೇ ತಯಾರಿ ನಡೆಸುತ್ತಿರುವಾಗ ಹೊರಗಿನ ಅಭ್ಯರ್ಥಿಗಳನ್ನ ಏಕೆ ಕಣಕ್ಕಿಳಿಸಲಾಗುತ್ತಿದೆ ಎಂಬ ಅಸಮಾಧಾನ ಕಾರ್ಯಕರ್ತರಲ್ಲಿದೆ. ಇದೆಲ್ಲವೂ ಬಿಜೆಪಿ ಮತ್ತು ಎನ್ಡಿಎಯೊಳಗಿನ ಪರಿಸ್ಥಿತಿಯನ್ನ ಎತ್ತಿ ತೋರಿಸುತ್ತದೆ. ಇನ್ನೊಂದೆಡೆ ಮಹಾಮೈತ್ರಿಕೂಟ ಇನ್ನೂ ಸೀಟು ಹಂಚಿಕೆ ಸೂತ್ರವನ್ನ ಅಂತಿಮಗೊಳಿಸಿಲ್ಲ. ಬಿಹಾರ ರಾಜಕೀಯ ಈಗ ಹಲವು ತಿರುವುಗಳನ್ನು ಪಡೆಯಲು ಅವಕಾಶವಿರುವಂತೆ ಕಾಣಿಸುತ್ತಿದೆ. ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.